ಮಮ್ಮಿ ಖುಷಿನ ಒಂಟಿ ಮ್ಯಾಗ ಹತ್ಸೂನು. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನೋಡ್ರಿ ಇಲ್ಲೇ ಬೆಳಗ್ಗೆ ಎದ್ದು ಕೂಡಲೇನ ರೆಡಿ ಆಗಿಬಿಟ್ಟೆ. ಎಲ್ಲ ಕೆಲಸ ಮನೆ ಒಳಗಿಂದ ಎಲ್ಲ ಕೆಲಸ ಮುಗಿಸಿ ಖುಷಿ ಇದೆ ಮತ್ತು ನಂದು ಮನೆಯವ್ರದ್ದು ಎಲ್ಲರದು ಡ್ರೆಸ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಊರಿಗೆ ಹೋಗ್ಬೇಕಂತಂದು ಪ್ಲ್ಯಾನ್ ಒಳಗೆ ಅದೀವಿ. ನೋಡ್ರಿ ಇಲ್ಲೇ ಇನ್ನು ನಮ್ಮ ಮನೆಯವ್ರದ್ದು ಎಲ್ಲ ಹೊರಗೆ ಕೆಲ್ಸಕ್ಕೆ ಹೋಗಿದ್ದಾರೆ, ಅವ್ರು ಇನ್ನೂ ಮನೆಗೆ ಬಂದಿಲ್ಲ. ಶಾಪ್ ಒಳಗೆ ಏನೋ ಸ್ವಲ್ಪ ನಮ್ಮ ಮಷಿನ್ ಎಲ್ಲ ರಿಪೇರಿ ಬಂದಿದ್ವು, ಹೀಗಾಗಿ ಮನೆಗೆ ಬರೋದು ಲೇಟ್ ಮಾಡ್ಯಾರ. ನೋಡ್ರಿ ಇವಾಗ ಎಲ್ಲರೂ ಕೂಡ ಬಂದರೆ ಇವಾಗ ಮಂತ್ರಾಲಯಕ್ಕೆ ಅದು ಎಲ್ಲ ಹೋಗಿ ಬರ್ಬೇಕು ಅಂದ್ಕೊಂಡು ಹೋಗಾತೀವಿ ನಾವು. ಇವ ಅವರಲ್ಲೇ ಇನ್ನೂ ಮಷಿನ್ ರಿಪೇರಿ ಒಳಗನ ಅದಾರ, ಹಿಂಗಾಗಿ ನಮ್ಮ ಐದ್ನನ ಗಾಡಿ ತೊಗೊಂಡು ಅಲ್ಲಿ ತನಕ ಹೋದ್ರೆ ಆಯ್ತು ಅಂದ್ಕೊಂಡು ಹೋಗಾತೀವಿ. ನೋಡ್ರಿ ಇಲ್ಲಿ ಖುಷಿನೂ ಬರತ್ತಾಳ. ಮತ್ತು ಹಂಗೆ ನಮ್ಮ ಮಮ್ಮಿ ಅದಾರಲ್ಲ, ಮಮ್ಮಿ ಅಂದ್ರೆ ನಮ್ಮ ಅತ್ತಿ ಅವ್ರ ತಮ್ಮ ಮತ್ತು ಅವ್ರ ತಮ್ಮನ ಹೆಂಡತಿ ಅವ್ರನ್ನೂ ಕರ್ಕೊಂಡು ಹೋಗಾತೀವಿ. ಆ ಕಡೆ ಮತ್ತು ನಮ್ಮ ಮಮ್ಮಿ ಅವ್ರ ಮಮ್ಮಿನ ಸ್ವಲ್ಪ ಅಲ್ಲಿ ಊರಿಗೆ ಕಳಿಸ್ಬಿಟ್ಟು ಬಂದೀವಿ. ನೋಡ್ರಿ ಇವಾಗ ರಾತ್ರಿ ಏಯ್ಟ್ ಓ ಕ್ಲಾಕ್ ಅದು ಆತ. ಕುರುವತ್ತಿಗೆ ಬರಬೇಕಾದ್ರೆ ಏಯ್ಟ್ ಓ ಕ್ಲಾಕ್ ಏಟು ಎಂಟೂವರೆ ಅದು ಆತ.
ಇದಕ್ಕೆ ಬಂದಾರಪ್ಪ ಕುರುವತ್ತಿಗೆ.
ನೋಡ್ರಿ ಇವಾಗ ಜಸ್ಟ್ ಬಂದೀವಿ. ಕುರುವತ್ತಿ ಬಸವನ ಹೆಂಗೈತೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೇನೆ ನಾನು.
ಹಾವೇರಿ ದಾಟಿ ಒಂದು
ಬರ್ರಿ ಇವಾಗ ಒಳಗೆ ಹೋಗೋಣ್ರಿ.
ಇಲ್ಲ ಫ್ಯಾಮಿಲಿ. ಹಾಂ, ಎಸ್ ಪುರ ಭಾಳ ಹೇಳತ್ತಿದ್ವಿ ಅಂತ ಹೇಳಿದ್ದೆ. ಅಯ್ಯೋ, ಚಪ್ಪಲ್ ಹಾಕೊಂಬನ್ನಿ.
ಹೌದಾನೇನು ಏನದ? ಹ್ಞೂ ಹೊರಗೆ ಬೆಳಗುನ್ ತಗೋ, ಅತ ಅವನ್ನ ಬೆಳಗುನ್.
ಹಸ್ಸಂತಡಿ. ಹಾಂ, ಭಾರಿ ಐತಲ್ಲ ಗುಡಿ ಇದು.
ದೊಡ್ಡದೈತೆ ಫುಲ್.
ಎಲ್ಲ ಹಳೆ ಗುಡಿ ಐತಿ ನೀನು.
ಹ್ಞೂ
ಕುರುವತ್ತಿ
ಡೋರ್ ಹಾಕೈತಿ ಗುಡಿದು.
ಬಸವನ್ ಕಾಣತಾನ
ಎಲ್ಲಿ ಕಾಣಿಸ್ತದ ನೋಡೋಣಪ್ಪ.
ತೆಗಾಕ. ಅಯ್ಯೋ, ಲಾಕ್ ಮಾಡಿದ್ ಏನಿಲ್ಲಪ್ಪ, ನೆನಪ ಆಗಲ್ಲ.
ಯಾಕ ಅದ್ರಾಗ ಏನಿರಂಗಿಲ್ಲ ತಗೋ.
ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಬಸವೇಶ್ವರ ಸ್ವಾಮಿ.
ಅಯ್
ಕರ್ಕೊಂಬನ್ನಿಲ್ಲ.
ಏನ್ರಿ ಕದ ಹಾಕಿ ಬಿಟ್ಕೊಂಡ್ರಿ ನೀವು?
ಕಾನೂನು ಕರ್ಕೊಂಬನ್ನಿಲ್ಲ ಮತ್ತೆ ಜಲ್ದಿ.
ಎಷ್ಟು ದೊಡ್ಡ ಅದ.
ಒಳಗೆ ಬಿಡ್ತಾರೆ ನೀವು.
ಸರಿ, ನಮಗೂ ಬಿಡು ಒಂದಿಟ್ಟು ನೋಡ್ತೀನಿ.
ಫೋಟೋ ತೆಗಿಬಾರ್ದು.
ನಿಲ್ಲೋಳ ಎಲ್ಲ ಐತಿ. ಎಷ್ಟು ದೊಡ್ಡ ಅದಾರಪ್ಪ ಬಸವಣ್ಣ.
ಬಸವಣ್ಣ ಬೆಳಿತಾನಂತ ನೋಡ್ರಿ.
ನಿಜ
ಹ್ಞೂ.
ಕಲ್ಲ ಬೆಳಿತೈತಿ.
ಕೆರವತ್ತಿ ಬಸವಣ್ಣ.
ಹೌದಾ?
ಎಷ್ಟು ಸೌಂಡ್ ಆಕತ್ತಿ?
ತಡಿ ಕಳಿದ.
ಹೌದಾ, ಒಂದಂತೂ ಸಕ್ಸಸ್ ಆಗೈತಿ, ಇನ್ನೊಂದು ಆಗ್ಬೇಕಷ್ಟೇ.
ಏನದ?
ಆದ್ರೂ ಒಂದೊಂದು ಇದು ಆಗ್ಯಾವ. ಆ ಭಾಳ ದಿನ ಅದಾವ, ಎಷ್ಟು ದಿನ ಅದಾವ, ಏನದಾವ.
ಅಲ್ಲೋ ಇಲ್ಲಿ ಬಾಯ್ಲೆ ನೋಡ್ ಬಾ ಇಲ್ಲಿ, ಕಣ್ಣಿಗೇನೆ ಎಷ್ಟು ಚಂದ ಕ್ಲಿಯರ್ ಕಾಣ್ತಾವ ನೋಡಿದ್ರೆ. ಈ ಈ ಇದನ್ನ ನೋಡ, ಇದನ್ನ ಇಲ್ಲಿ ನೋಡಿ, ಇಲ್ಲಿ ಕಣ್ಣದ.
ಹೌದು. ಹ್ಞೂ, ಎಷ್ಟು ಚಂದ ಹೊಂಕಳ ಹೊಟ್ಟಿ <laughs> ಅಲ್ಲ, ಇಷ್ಟು ಸೂಕ್ಷ್ಮವಾಗಿ ಕಟ್ಗ್ಯಾಗ ಸತ್ಯಕ್ಕೆ ಲಘು ಆಗುಲ್ಲ.
ಹೊಟ್ಟಿ ಅದು
ಚಂದ ಆದ್ರೂ ಮಸ್ತ್ ಐತಲ್ಲ ಕಾಕ ಗುಡಿ.
ನೀ ಮಕ್ಕೊಂಡ್ರ ಬೆಳಿಗ್ಗೆ ಎದ್ದು ಬಿಟ್ರೆ
ಈಕೇನ ನಮ್ಮ ಅಕ್ಕ ಹೆದರ್ಸ್ಬಿಡ್ತಾಳ,
ಹಾಂ ಅಪ್ಪಿ,
ಹಂಗೆ ನೋಡಿ ಬಿಡ್ತೇವೆ.
ನಮ್ಮ ಅಕ್ಕ ಹೆದರ್ಸ್ಬಿಡ್ತಾಳ. ಅಲ್ಲಿ ಏನು ಇಲ್ಲೇ ಇಲ್ಲ ಅಲ್ಲಿ.
ಏನಪ್ಪಿ? ಏನು ಇವ ಇವ ಏನ?
ಇದಕ್ಕೆ ಈಗ ಏನದ, ಇದಕ್ಕೆ ಮುಟ್ಟಿದೀವಿ ಅಂದ್ರೆ
ಹಾಂ
ಏನಕ್ಕಿಲ್ಲ, ಕಿರುವತ್ತಿನ ಕುರುವತ್ತಿ.
ಕಾನ್ಸತಿಲ್ಲ ಏನು.
ನಾಳೆ ರಾತ್ರಿ ಇಲ್ಲ ನಾಡ್ದು ಇದಕ್ಕೆ. ಇಲ್ಲ,
ಡುಮ್ಮ ತಡಿ ಬಂದೆ. ಎಷ್ಟು ಚಂದ ಕಾಣಿಸ್ತಿದೆ ನೋಡು
ಒಂದು ಕೆಲಸ ಮಾಡ.
ಭಯಾತಿಲ್ಲಪ್ಪ, ನಾನು ಹೊಗಳಾತನಪ್ಪ. ಸಾಮಾನು ಬರೋಬ್ಬರಿ ಬನ್ನಿ.
ಕಾಕ.
ನೋಡಲಿ.
ಮಮ್ಮಿ ತಗೋ. ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಈಗ ಸೀದಾ ಮಂತ್ರಾಲಯಕ್ಕೆ ಬಂದೀವಿ ನಾವು. ಅಲ್ಲೆಲ್ಲ ಬಸವಣ್ಣನ ಗುಡಿಗೆ ಕಾರ್ತಿಕ ಹಚ್ಚಿ ನಮಸ್ಕಾರ ಎಲ್ಲ ಮಾಡಿಬಿಟ್ಟು ನೈಟ್ ಎಲ್ಲಿ ಸ್ಟೇ ಮಾಡೋಕೆ ಹೋಗಲಿಲ್ಲ ನಾವು. ಊಟ ಎಲ್ಲ ಮಾಡ್ಕೊಂಡ್ಬಿಟ್ಟು ಸೀದಾ ಇಲ್ಲೇ ಮಂತ್ರಾಲಯಕ್ಕೆ ಬಂದೀವಿ ನಾವು. ಬಂದುಬಿಟ್ಟು ಇವಾಗ ಸ್ನಾನ ಮಾಡೋಕೆ ಹೋಗ್ಬೇಕಂತಂದು ಹೊಳೆಗೆ ಬಂದೀವಿ ನೋಡ್ರಿ. ಇಲ್ಲಿ ಪ್ರತಿ ಸಲ ಹೋದಾಗೆಲ್ಲ ಹೊಳೆಗೆ ಸ್ನಾನ ಮಾಡೋಕ್ಕೆಲ್ಲ ಹೋಗ್ತಿರ್ಲಿಲ್ಲ ನಾವು. ಅಲ್ಲೇ ರೂಮೆಲ್ಲ ಹಿಡಿದ್ಬಿಟ್ಟು ರೂಮ್ ಒಳಗೆ ಸ್ಟೇ ಮಾಡಿ ಅಲ್ಲೇ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಸೀದಾ ದೇವ್ರಿಗೆ ಹೋಗ್ತಿದ್ವಿ. ಬಟ್ ಈ ಸರಿ ಖುಷಿ ಬಂದು ಖುಷಿ ಸ್ವಲ್ಪ ದೊಡ್ಡ ಕೈಗಳಲ್ಲ, ಹೀಗಾಗಿ ಆಕಿನ ಹೊಳೆ ಒಳಗೆ ಸ್ನಾನ ಮಾಡಿಸಿದ್ರೆ ಆಯ್ತು. ಮತ್ತು ಯುವ ಅವ್ರಿಗೆ ಸ್ವಲ್ಪ ಜಾಸ್ತಿ ಏನೇನೋ ಕೆರ್ಸೋದು ಮೈಯೆಲ್ಲ ಇದಾಗ್ತಿರ್ತಾವೆ, ಹೀಗಾಗಿ ಅವ್ರಿಗೇನು ಹೊಳೆ ಒಳಗೆ ಸ್ನಾನ ಮಾಡಿಸ್ಕೊಂಡು ನಾವು ಎಲ್ಲರೂ ಸೇರಿನ ಹೊಳೆ ಒಳಗೆ ಸ್ನಾನ ಮಾಡಿ ಹೋದ್ರೆ ಆಯ್ತು ಅಂದ್ಕೊಂಡು ಹೊಳೆಗೆ ಹೋಗಾತೀವಿ ನೋಡ್ರಿ. ಇಲ್ಲೇ ಫುಲ್ಲು ಒಂದು ಸ್ವಲ್ಪ ಖಾಲಿ ಖಾಲಿ ಐತಿ, ಅಷ್ಟೇ ನೀರು ಇರಲಿಲ್ಲ, ಹೀಗಾಗಿ ಕಡಿಮೆ ನೀರಿತ್ತು. ಆ ಕಡೆ ಸ್ವಲ್ಪ ನೀರು ಎಲ್ಲಿ ಚಲೋ ನೀರು ಅದಾವಲ್ಲ ಅಲ್ಲಿ ಹುಡ್ಕೊಂಡು ಹುಡ್ಕೊಂಡು ಹೋಗಾತಿದ್ದೀವಿ ನಾನು, ಮಮ್ಮಿ ಮತ್ತು ಇವರು ನಮ್ಮ ಮಮ್ಮಿ ಅದಾರಲ್ಲ, ಮಮ್ಮಿಯಾರ ತಮ್ಮನ ಹೆಂಡತಿ, ಮೂರು ಜನ ಸೇರಿ ನಾವು ಒಂದು ಒಂದು ಕಡೆ ಹೋಗಾತಿದ್ವಿ. ಮತ್ತು ಯುವ ಅವರು ಅವ್ರು ಮೂರು ಜನ ಸೇರಿ ಬೇರೆ ಕಡೆ ಹೋಗಾತಿದ್ರು. ಬಟ್ ನಾವು ಈ ಕಡೆ ಲೇಡೀಸ್ ಯಾವ ಕಡೆ ಜಾಸ್ತಿ ಇರ್ತಾರಲ್ಲ ಆ ಕಡೆ ಹೋಗ್ಬೇಕಂತ ಹೋಗಾತಿದ್ವಿ ನೋಡ್ರಿ. ಇಲ್ಲಿ ನೀರು ಸ್ವಲ್ಪ ಸ್ವಲ್ಪ ಎಲ್ಲ ನಿಂತಾವಲ್ಲ, ಭಾಳ ಚಂದ ಚಂದ ಅನ್ಸಾತಿತ್ತದ. ಮತ್ತು ಖುಷಿಗೆ ಎಲ್ಲಿ ಸ್ನಾನ ಮಾಡಿಸ್ಬೇಕಂತಂದು ಜಾಗ ಹುಡ್ಕಾತಿದ್ದೆ ನಾನು.
ನೋಡ್ರಿ ಇವಾಗ ಸ್ನಾನ ಎಲ್ಲ ಮಾಡಿದ್ವಿ. ಮಾಡಿಬಿಟ್ಟು ನೆಕ್ಸ್ಟ್ ಇವಾಗ ಹೊಳಿಗೆ ದೇವರಿಗೆ ದೀಪ ಬಿಟ್ರೆ ಆಯ್ತು ಅನ್ಕೊಂಡು ದೀಪ ತೊಗೊಂಡು ದೇವ್ರಿಗೆ ಬಿಡಾಕ ಹೋಗತ್ತೀವಿ ನಾವು. ಮಮ್ಮಿ ಖುಷಿನ ಒಂಟಿ ಮ್ಯಾಗ ಹತ್ಸೂನು, ಒಂಟಿ ಮ್ಯಾಗ ಖುಷಿನ ಕುಂದಿರ್ಸ್ತೀವಿ ಈಗ.
ಕುಂದ್ರಸಿದೆ ಅದ ಕುಂದ್ರಸಿ
ನಾನು ಕುಂದಿರ್ತೀನಿ.
ಈಜಿ ಕುಂತಿದ್ಲು ದೇವ ಇದ್ರ ಕುಂದ್ರಸ್ತಾರ.
ಈಗ ಕುಂದರ್ಸ್ಕೊತಾರ ಅವ್ರ.
ಈಜಿ ಕುಂತಿದ್ಲು, ಒಟ್ಟು ಹುಡುಗರು ಕರ್ಕೊಂಡ್ ಕುಂತ್ಲು.
ಹಿಂಗೆ ಹಿಂಗೆ ನೀ ನೀರಿಗೆ ಇದನ್ನ ಮಾಡು.
ನೀರು ಕಲ್ಲಿಲ್ಲ ಕೈಗೆ.
ಸುಮಾರು ಇದನ್ನ ಬಣ್ಣ ಹಚ್ಚಿ ಹಾಕಿರ್ತಾರ ಅದ್ರಾಗ ಬಣ್ಣದ. ಹೆಂಗೆ ಹೊಂಟೈತೆ ನೋಡೋದು, ಎಷ್ಟು ಚಂದ ದೀಪ.
ಹ್ಮ್
ಇವ್ರ ಹೆಂಗ.
ಬೆಳಗ್ಬೇಕು ಬೆಳಗ್ಗೆ ಬೆಳಗ.
ಹ್ಞೂ ಫ್ರೆಂಡ್ಸ್ ನೋಡಿ ಇವಾಗ ದೀಪ ಎಲ್ಲ ಬಿಟ್ಬಿಟ್ಟೆ. ಇನ್ನು ದೇವರಿಗೆ ದರ್ಶನ ಮಾಡಕ್ಕೆ ಹೋಗ್ಬೇಕು. ದರ್ಶನ ಮಾಡಿ ವಿಡಿಯೋ ಏನೈತಲ್ಲ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಯಾಕಂತಂದ್ರೆ ಈ ವಿಡಿಯೋನ ಫುಲ್ ಲೆಂದಿ ಆಗಿಬಿಡ್ತೈತಿ. ಹಿಂಗಾಗಿ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು. ಆ ವಿಡಿಯೋ ಒಳಗೆ ಇನ್ನೂ ನಾವೆಲ್ಲೆಲ್ಲಿ ಹೋದಿವಿ, ಯಾವ ಯಾವ್ಯಾವ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೀವಿ ಅನ್ನೋದನ್ನು ಆ ವಿಡಿಯೋ ಒಳಗೆ ನಾನು ಶೇರ್ ಮಾಡ್ಕೊಂಡಿರ್ತೀನಿ. ಪ್ಲೀಸ್ ನೆಕ್ಸ್ಟ್ ಬರೋ ವಿಡಿಯೋನು ಹಿಂಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವಾಗ ನೆಕ್ಸ್ಟ್ ಖುಷಿ ಹೆಂಗೆ ರೆಡಿ ಆಗ್ಯಾಳ ಅನ್ನೋದು ಖುಷಿ ನುಗ್ಬೇಕಿನ ತೋರಿಸ್ತೇನೆ. ಆಮೇಲೆ ನೆಕ್ಸ್ಟ್ ಏನೈತಲ್ಲ ಅದನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ಹಾಕಿರ್ತೇನೆ ನಾನು. ಅದ್ರೊಳಗೆ ನೋಡುವಂತ್ರಿ ನೀವು ನಾವು ಯಾವ್ಯಾವ ದೇವರಿಗೆಲ್ಲ ಹೋದಿವಿ, ಯಾವ್ಯಾವ ದೇವಸ್ಥಾನಕ್ಕೆ ಹೋದಿವಿ, ಯಾವ ಥರ ಎಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು. ಹ್ಞೂ
ನೀನಾ?
ಇಲ್ಲೇ ನಿಂದ್ರ ಖುಷಿ, ಒಂದು ಫೋಟೋ ತೆಗಿತೀನಿ ನಿಂದು. ಹಾಂ ಅಲ್ಲೇ ನಿಂದ್ರ ಅಮ್ಮ.